ಏರಿಳಿತವಿಲ್ಲದ ಜೀವನ ಸಾಧ್ಯವೇ? ಇದು ಈ ದಿನದ ಕ್ಷಣ ಹೊತ್ತು ಅಣಿಮುತ್ತು ಧ್ವನಿ ಸುರುಳಿಯ ವಿಷಯ. ಇತ್ತೀಚೆಗೆ ಒಬ್ಬರು ಪೂಜೆ ಮಾಡುವುದಕ್ಕಾಗಿ ಸಮುದ್ರ ತೀರದ ಪುಣ್ಯಸ್ಥಳಕ್ಕೆ ಹೋಗಿದ್ದರು. ಸೂರ್ಯೋದಯಕ್ಕೆ ಮುಂಚೆ ಪೂಜೆ ಆರಂಭವಾಗಬೇಕಿತ್ತು. ಪುರೋಹಿತರು ಅವರಿಗೆ ಹತ್ತಿರದಲ್ಲೇ ಇದ್ದ ಸಮುದ್ರದಲ್ಲಿ ಸ್ನಾನ ಮಾಡಲು ಹೇಳಿ ಪೂಜೆಗೆ ಸಿದ್ಧ ಮಾಡಿಕೊಳ್ಳುತ್ತಿದ್ದರು. ಸಿದ್ಧತೆಯೇನೋ ಮುಗಿಯಿತು. ಆದರೆ ಸ್ನಾನ ಮಾಡಲು ಹೋದವರು ಎಷ್ಟು ಹೊತ್ತಾದರೂ ಬರಲಿಲ್ಲ. ಪುರೋಹಿತರು ಚಿಂತೆಗೀಡಾದರು. ಸಮುದ್ರ ಸ್ನಾನಕ್ಕೆ ಹೋದ ವ್ಯಕ್ತಿ ಏನಾದರೂ ಅಪಘಾತಕ್ಕೀಡಾದರೋ ಎಂದು ಹೆದರಿ ಅವರೇ ಸಮುದ್ರದ ದಡಕ್ಕೆ ಹುಡುಕಿಕೊಂಡು ಬಂದರು. ಅಲ್ಲಿ ಈ ವ್ಯಕ್ತಿ ಸಮುದ್ರದ ಮುಂದೆ ನಿಂತೇ ಇದ್ದರು. ಏಕಿನ್ನು ಸ್ನಾನ ಮಾಡಲಿಲ್ಲವೆಂದು ಕೇಳಿದಾಗ ಅವರು, ಅಲೆಗಳು ಒಂದೇ ಸಮನೆ ಬರುತ್ತಿವೆ, ಸ್ವಲ್ಪ ಅಲೆಗಳು ನಿಂತ ಮೇಲೆ ಸ್ನಾನ ಮಾಡೋಣ ಎಂದು ಕಾಯುತ್ತಿದ್ದೇನೆ ಎಂದರು. ಆಗ ಪುರೋಹಿತರು, ನಾನು ಹುಟ್ಟಿದಾಗಿನಿಂದ ಇಲ್ಲೇ ಬದುಕಿದ್ದೇನೆ, ಇದುವರೆಗೂ ಸಮುದ್ರದ ಅಲೆ ಕಡಿಮೆಯಾಗಿರುವುದನ್ನು ನಾನು ಕಂಡಿಲ್ಲ. ನೀವು ಸಮುದ್ರದ ಅಲೆ ಕಡಿಮೆಯಾದ ನಂತರ ಸ್ನಾನ ಮಾಡುತ್ತೇನೆಂದು ನಿಂತರೆ ನೀವು ಜೀವಮಾನ ಪರ್ಯಂತ ನಿಂತೇ ಇರುತ್ತೀರಿ. ಸಮುದ್ರದಲ್ಲಿ ಅಲೆಗಳು, ಜೀವನದಲ್ಲಿ ಏರಿಳಿತಗಳು ಎಂದೂ ನಿಲ್ಲುವುದಿಲ್ಲ ಎಂಬ ಮಾತನ್ನು ಅರ್ಥ ಮಾಡಿಕೊಳ್ಳಿ. ಹೋಗಿ ಬೇಗ ಸ್ನಾನ ಮಾಡಿಕೊಂಡು ಬನ್ನಿ ಎಂದು ಹೇಳಿ ಕಳುಹಿಸಿದರು. ಆ ಪುರೋಹಿತರು ಹೇಳಿದ ಮಾತಿನಲ್ಲಿ ಸತ್ಯ ತುಂಬಿ ತುಳುಕುತ್ತಿದೆ. ಜೀವನದಲ್ಲಿ ಸುಖ ದುಃಖಗಳ ಏರಿಳಿತಗಳು ನಡೆಯುತ್ತಲೇ ಇರುತ್ತವೆ. ಸಮುದ್ರದಲ್ಲಿ ನೀರು ಇರುವವರೆಗೂ ಹೇಗೆ ಅಲೆಗಳ ಏರಿಳಿತಗಳು ನಿಲ್ಲುವುದಿಲ್ಲವೋ ಹಾಗೆಯೇ ಜೀವನದಲ್ಲೂ ಉಸಿರು ಇರುವವರೆಗೂ ಈ ಏರಿಳಿತ ತಪ್ಪಿದ್ದಲ್ಲ. ನಮಗೆ ನಮ್ಮ ಜೀವನದಲ್ಲಿ ಸಮಸ್ಯೆಗಳೇ ಇಲ್ಲದ, ತೊಂದರೆ ತಾಪತ್ರಯಗಳೇ ಇಲ್ಲದ, ನಿರಾಸೆಯೇ ಉಂಟಾಗದ, ಏನೋ ಸಣ್ಣ ಪುಟ್ಟ ಕಿರಿಕಿರಿ ಇರದ ದಿನ ನೆನಪಿದೆಯೇ? ಅಥವಾ ಇದ್ಯಾವುದನ್ನೂ ಎದುರಿಸದಿರುವ ಯಾವುದಾದರೂ ವ್ಯಕ್ತಿ ನಮಗೆ ಕಂಡುಬರುತ್ತಾರೆಯೇ? ಖಂಡಿತ ಸಾಧ್ಯವಿಲ್ಲ. ಎಲ್ಲ ಚೆನ್ನಾಗಿದೆ ಎಂದುಕೊಳ್ಳುವಷ್ಟರಲ್ಲಿ ಸಣ್ಣದೇನಾದರೂ ಒಂದು ಹೆಚ್ಚು ಕಡಿಮೆ ಸಂಭವಿಸಿಯೇ ಸಂಭವಿಸುತ್ತದೆ. ಒಬ್ಬ ಪಾಶ್ಚಾತ್ಯ ತತ್ವಜ್ಞಾನಿ ಸಮಸ್ಯೆಗಳು ಬಾಳಿನ ಹಾದಿಯನ್ನು ತಡೆದು ನಿಲ್ಲಿಸುವ ಅಡ್ಡಗಲ್ಲುಗಳಲ್ಲ, ಅವು ಮೇಲಕ್ಕೇರಲು ದೊರೆಯುವ ಏರುಗಲ್ಲುಗಳು ಎಂದು ವಿವರಿಸುತ್ತಾರೆ.
ಕನ್ನಡದ ಕವಿ ಎಸ್.ವಿ. ರಂಗಣ್ಣ ಬಾಳಿನ ಹಾದಿಯಲ್ಲಿ ಎಡರು ತೊಡರುಗಳು ಸಹಜ, ಬೀಳುವುದು ಸಹಜ, ಆದರೆ ಬೀಳುವುದು ಅವಮಾನವಲ್ಲ ಎಂಬ ತತ್ವವನ್ನು ಬಿದ್ದರವಮಾನವಿಲ್ಲ ಮುದ್ದುರಂಗ, ಬಿದ್ದು ಏಳದಿದ್ದರೆ ಅವಮಾನ ಎಂಬ ಅವರ ಪದ್ಯದ ಒಂದು ಸಾಲಿನಲ್ಲಿ ಹೇಳುತ್ತಾರೆ. ಸ್ವಾಮಿ ಚಿನ್ಮಯಾನಂದಜಿ ಸಮಸ್ಯೆಗಳನ್ನು ಧೈರ್ಯವಾಗಿ ಎದುರಿಸಬೇಕು. ಸಮಸ್ಯೆಗಳಿಗೆ ಹೆದರಿ ಓಡಿ ಹೋಗುವುದರಿಂದ ಸಮಸ್ಯೆ ಕಡಿಮೆಯಾಗುವುದಿಲ್ಲ. ಸಮಸ್ಯೆ ಕರಗುವುದು ಅದನ್ನು ಎದುರಿಸಿದಾಗ, ಅದರಿಂದ ಪಲಾಯನ ಮಾಡಿದಾಗಲ್ಲ ಎಂದು ಹೇಳುತ್ತಿದ್ದರು. ಕಾಡಿನಲ್ಲಿರುವ ಸಣ್ಣ ಗಿಡ ಮರಗಳು ಬೃಹದಾಕಾರದ ಮರಗಳಾಗಿ ಬೆಳೆಯುವುದಕ್ಕೆ ನೂರಾರು ವರ್ಷಗಳು ಉಳಿಯುವುದಕ್ಕೆ ಕಾರಣವೇನೆಂದರೆ, ಬಿರುಗಾಳಿ ಜೋರಾಗಿದ್ದಾಗ ಸ್ವಲ್ಪ ತಗ್ಗಿ ಬಗ್ಗಿ ನಡೆದು ಬಿರುಗಾಳಿಯ ತೀವ್ರತೆ ಕಡಿಮೆಯಾದಾಗ ಮತ್ತೆ ತಲೆ ಎತ್ತಿ ನಿಲ್ಲುವ ಅವುಗಳ ಗುಣ. ಪ್ರತಿ ಬಿರುಗಾಳಿಯೂ ಅವುಗಳ ಶಕ್ತಿಯನ್ನು ಹೆಚ್ಚಿಸುತ್ತಾ ಹೋಗುತ್ತದೆ. ಸಮಸ್ಯೆಗಳು ಬರುತ್ತಿರಬೇಕು. ತಡೆಯಲಾಗದಷ್ಟು ಹೊಡೆತ ಬಿದ್ದಾಗ ಸ್ವಲ್ಪ ಬೀಳಬೇಕು, ಮತ್ತೆ ಸಾವರಿಸಿಕೊಂಡು ಎದ್ದು ಪ್ರಯಾಣವನ್ನು ಮುಂದುವರೆಸಬೇಕು. ದಾಸರ ಬಂದಿದ್ದೆಲ್ಲ ಬರಲಿ, ಗೋವಿಂದನ ದಯೆಯೊಂದಿರಲಿ ಎಂಬ ಮಾತಿನಲ್ಲಿ ನಂಬಿಕೆ ಇಡಬೇಕು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.